ಕಳೆದದ್ದನ್ನು ಯೋಚಿಸಿ ಕೊರಗುವುದಕ್ಕಿಂತ ಏನು ಉಳಿದಿದೆ ಎಂಬುದನ್ನು ನೋಡುವುದು ಮೇಲು. ನೂರು ನೋವುಗಳನ್ನು ಹತ್ತಿಕ್ಕುವ ಶಕ್ತಿ ಒಂದು ನಗುವಿನ ಹಿಂದೆ ಇದೆ. ಜೀವಿತದ ಹಸಿರು ದುಃಖದಿಂದ ಕಮರಿ ಹೋಗದಂತೆ ಕಾಪಾಡಬೇಕು. ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಕನಸುಗಳ ದಾರಿಯು ನೋವಿನಿಂದ ಬೇರೆಡೆಗೆ ಹೊರಳದಂತೆ ನಡೆಯಬೇಕು. ಬದುಕು ಒಂದು ಹಾರುವ ಹಕ್ಕಿ, ನೋವು ಎಂಬ ಕಲ್ಲುಗಳಿಂದ ಹೊಡೆದು ಉರುಳಿಸಬಾರದು. ಮತ್ತೊಬ್ಬರ ಹರ್ಷದಲ್ಲಿ ನಾವು ಸಂತೋಷ ಕಂಡರೆ ದುಃಖ ಮಾಯವಾಗುತ್ತದೆ. ನಿನ್ನಲ್ಲಿರುವ ದುಃಖವನ್ನು ಅಪ್ಪಿಕೊಳ್ಳುವುದರಿಂದ ಅವನತಿಯ ಪ್ರಾರಂಭವಾಗುತ್ತದೆ. ಯಾರೂ ಇಲ್ಲದಾಗ ನಿನ್ನ ಒಳಗಿನ ಶಕ್ತಿ ನೋವಾಗಲು ಬಿಡಬಾರದು. ಆಸೆಯ ದೀಪ ನೋವಿನಿಂದ ಎಂದೂ ನಶಿಸದಂತೆ ಕಾಯ್ದುಕೊಳ್ಳಬೇಕು. ದುರಂತಗಳ ನಡುವೆ ನೋವನ್ನು ಓಡಿಸಿ ಜೀವನ ಬೆಳಗುವಂತೆ ನೋಡಿಕೊಳ್ಳಬೇಕು. ಪ್ರತಿದಿನ ಹಳೆಯ ನೋವನ್ನು ಮರೆತು ಹೊಸ ಜೀವನ ಆರಂಭಿಸಬೇಕು. ನೋವನ್ನು ಹಾಗೆಯೇ ತುಂಬಿಟ್ಟುಕೊಂಡರೆ ಮೌನ ನಮ್ಮನ್ನು ನಾಶ ಮಾಡುತ್ತದೆ. ಮಾತನಾಡಿ. ಅಂದಂದಿನ ತೀವ್ರ ನೋವಿಗೆ ಅಂದಂದೇ ಒಂದು ಒಳ್ಳೆಯ ಪರಿಹಾರ ಹುಡುಕಿಕೊಳ್ಳಬೇಕು. ಧೈರ್ಯವಿದ್ದರೆ ಮಾತ್ರ ಸುಖದ ದಾರಿ ಸರಿಯಾಗಿ ಕಂಡುಹಿಡಿಯಬಹುದು. ಹೆದರಿಕೆಯು ದುಃಖವನ್ನು ಹುಟ್ಟುಹಾಕುತ್ತದೆ. ದುಃಖ ಮರೆಯಲು ನಗುವು ಒಂದು ದಿವ್ಯೌಷಧ, ಅದನ್ನು ಮರೆಯಬಾರದು. ಸಂತೋಷವಿದ್ದಾಗ ಒಬ್ಬನೇ ಇದ್ದರೂ ಪರವಾಗಿಲ್ಲ, ಮನಸ್ಸಿಗೆ ದುಃಖವಿದ್ದಾಗ ಎಲ್ಲರೂ ಬೇಕು. ನೋವು ನೀಡಿದವರಿಂದ ದೂರವಿರುವುದು ಶಾಂತಿಯ ಮೊದಲ ಹೆಜ್ಜೆ.
ಹಳೆಯ ಗಾಯಗಳಿಂದ ಮತ್ತೆ ಮತ್ತೆ ಮುಕ್ತಿ ಹೊಂದುವ ಕ್ಷಣವೇ ಬಾಳಿನಲ್ಲಿ ಮುಖ್ಯ. ದುಃಖವನ್ನು ಹಂಚಿಕೊಳ್ಳುವ ಆತ್ಮೀಯರು ಇದ್ದರೆ ಅದು ಕ್ಷೀಣವಾಗುತ್ತದೆ. ಜೀವನದ ಪ್ರತಿ ಸಮಸ್ಯೆ, ಪ್ರತಿ ನೋವು ಒಂದು ಪಾಠ ಮತ್ತು ಬೆಳವಣಿಗೆಯಾಗಿದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ. ನಮಸ್ಕಾರ.